ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಡೈಲಿ ರ್ಯಾಂಡಮ್ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ನಂದು ರೈಡಿಂಗ್ ವಿಡಿಯೋಸ್ ಯಾರೆಲ್ಲ ನೋಡಿಲ್ಲ ಅವರೆಲ್ಲ ಪ್ಲೀಸ್ ಹೊಕ್ಕೊಂಡು ಚೆಕ್ಔಟ್ ಮಾಡ್ಕೊಂಬಿಡಿ. ಯಾಕಂದರೆ ರೈಡಿಂಗ್ ವಿಡಿಯೋಸ್ ಹೋಗಿ ನೋಡಬೇಕಲ್ಲ. ಭಾಳಷ್ಟು ರೈಡಿಂಗ್ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ ನಾನು, ಯಾರೂ ಚೆಕ್ಔಟೇ ಮಾಡ್ತಾಯಿಲ್ಲ. ಗಾಯ್ಸ್, ಡೈಲಿ ಮೋಟೋಲಾಗ್ ಮಾಡೋರು ಯಾರಾದರೂ ಇದ್ದರೆ ನಂಗೆ ಕಮೆಂಟ್ ಮಾಡಿ ನೋಡೋಣ. ನಾನು ಮುಂಚೆ ಈ ಥರ ಪಿಂಕ್ ಗಾಡಿನ ಪೊಲೀಸ್ ಗಾಡಿ ಅಂತ ಅಂದ್ಕೊತಿದ್ದೆ ಗೊತ್ತಾ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಗೊತ್ತಾಯಿತು ಅದು ಪೊಲೀಸ್ ಗಾಡಿ ಅಲ್ಲ, BMTC ಗಾಡಿ ಅಂತ. ಅಂದರೆ ಟ್ರಾಫಿಕ್ ರೂಲ್ಸ್ ಎಲ್ಲ ಬ್ರೇಕ್ ಆಗಿರ್ತದಲ್ಲ, ಅವ್ರಿಗೆ ಬಂದು ಹಿಡಿತಾರಂತೆ ಅವರು. ನನಗೂ ಗೊತ್ತಿಲ್ಲ. ಭಾಳ ಖುಷಿ ಆಗ್ತಾ ಇದೆ ನನಗೆ ಕ್ಯಾಮೆರಾ ರೆಡಿಯಾಗಿದೆ ಅಂತ. ಎಂತ ಗುರು ಇದು, ಒಂದು ಬಿಟ್ಟರೆ ಒಂದು. ಸೊ ನನಗೆ ಗಾಡಿ ಸ್ವಲ್ಪ ಚೈನ್ ಸೌಂಡು ಬರ್ತಾ ಇದೆ, ಚೈನ್ ಲ್ಯೂಬ್ ಮಾಡಿಸ್ಬೇಕು. ನೋಡೋಣ, ಟೈಮ್ ಇಲ್ಲ ಈಗ ನನ್ನ ಹತ್ರ, ಡೈಲಿನೇ ಟೈಮ್ ಇಲ್ಲ ಗುರು. ನಮ್ಮ ಕಿಚ್ಚ ಸುದೀಪ್ ಸರ್ ಫ್ಯಾನ್ಸ್ ಎಲ್ಲ ಅಸೆಂಬಲ್ ಆಗಿ ಕಮೆಂಟಲ್ಲಿ ಎಸ್ ಅಂತ ಹೊಡೀರಿ. ಗೈಸ್ ನೋಡಿ, ಇಲ್ಲಿ ನೋಡಿ, ಇವಾಗ ಇಲ್ಲಿ ದನ ಕರುಗಳು ಎಲ್ಲ ಇದಾವಲ್ಲ, ಇವು ಬಂದು ಇಲ್ಲಿ ನಾವು ಹಾಕಿರುವಂಥ ಎಲ್ಲ ಕಸದ ಗಳಲ್ಲಿ ಬಂದು ತಿಂತಾ ಇರ್ತವೆ, ಹೌದಾ? ಬಟ್ ಇದರಲ್ಲಿ ನಂದು ಒಂದೇ, ಈ ಥರ ನಾನು ಭಾಳಷ್ಟು ಕಡೆ ನೋಡಿದ್ದೀನಿ, ಓಕೆ. ನಂದು ಒಂದೇ ರಿಕ್ವೆಸ್ಟ್ ನಿಮ್ಮ ಎಲ್ಲರ ಹತ್ರ, ಏನು ಹೇಳಿ, ಪ್ಲಾಸ್ಟಿಕ್ ಜೊತೆ ಹೊತ್ತಾಕಬೇಡಿ, ಪ್ಲಾಸ್ಟಿಕನ್ನು ಸಪ್ರೇಟಾಗಿ ಹೊತ್ತಾಕ್ಬೇಡಿ. ಯಾಕಂದರೆ ನೋಡಿ ಅಲ್ಲಿಗ ಆ ಪ್ಲಾಸ್ಟಿಕ್ಕೇ ತಿಂದ್ಕೊಂಡು ಆಮೇಲೆ ಅವ್ರದ್ದೇ ಹೊಟ್ಟೆ ಒಳಗೆ ಹೋಗಿ, ಈಗ ಅಲ್ಲಿ ಇದು ತಿಂತಾ ಇದೆ, ಫ್ಲವರ್ ತಿಂತಾ ಇದೆ ಅದು. ಬಟ್ ಅದು ಪ್ಲಾಸ್ಟಿಕ್ಕೇ ತಿಂದುಬಿಟ್ರೆ ಹೇಳಿಕ್ಕಾಗಲ್ಲ ಗುರು. ಗಾಯ್ಸ್ ನಂಗೆ ಬಿಡ್ತಾ ಇಲ್ಲ ಗಾಯ್ಸ್ ಇವನು. ಓ overtaking boys, overtaking overtaking, ನನಗೆ ಓವರ್ಟೇಕಿಂಗ್ ಮಾಡ್ತವ್ರೆ.